ಎವ್ರಿವನ್, ಪ್ರಶ್ನೆ ಸಂಖ್ಯೆ 83. ಮಾನವನ ಜೀರ್ಣನಾಳದಲ್ಲಿ ಕೆಳಗಿನ ಕಿಣ್ವಗಳ ಪಾತ್ರವೇನು? ನೋಡಿ, ಮೊದಲನೇದಾಗಿ ಟ್ರಿಪ್ಸಿನ್, ಅಮೈಲೇಸ್, ಲೈಪೇಸ್, ಪೆಪ್ಸಿನ್ ಅಂತ ಕೊಟ್ಟಿದ್ದಾರೆ. ಮಾನವನ ಜೀರ್ಣನಾಳದಲ್ಲಿ ಸ್ರವಿಸುವಂತಹ ಕಿಣ್ವಗಳಾಗಿದೆ. ನೋಡಿ, ಟ್ರಿಪ್ಸಿನ್ ಏನ್ ಮಾಡುತ್ತೆ? ಆಹಾರದಲ್ಲಿರುವಂತಹ ಒಂದು ಪ್ರೋಟೀನ್ ಅನ್ನ ಜೀರ್ಣಿಸ್ಲಿಕ್ಕೆ ಸಹಾಯ ಮಾಡುತ್ತೆ. ಆಹಾರದಲ್ಲಿರುವಂತಹ ಪ್ರೋಟೀನ್ ಅನ್ನ ಸಣ್ಣ ಕರುಳಿನಲ್ಲಿ ಈ ಒಂದು ಪ್ರೋಟೀನ್ ಅನ್ನ ಜೀರ್ಣಿಸ್ಲಿಕ್ಕೆ, ಪ್ರೋಟೀನ್ಗಳನ್ನ ಅಮೈನೋ ಆಮ್ಲಗಳಾಗಿ ಪರಿವರ್ತಿಸ್ಲಿಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಅಮೈಲೇಸ್, ಸಲೈವರಿ ಅಮೈಲೇಸ್ ಕಿಣ್ವ ಏನ್ ಮಾಡುತ್ತೆ? ಪಿಷ್ಟ ಎಂಬ ಸಂಕೀರ್ಣ ಅಣುವನ್ನ ವಿಭಜಿಸಿ ಸಕ್ಕರೆಯನ್ನ ಬಿಡುಗಡೆ ಮಾಡುತ್ತೆ. ಹಾಗೆ ಲೈಪೇಸ್ ಕಿಣ್ವ, ಇದು ಕೂಡ ಸಣ್ಣ ಕರುಳಿನಲ್ಲಿ ಬಿಡುಗಡೆಯಾಗತ್ತೆ. ಇದು ಎಮಲ್ಸೀಕರಣಗೊಂಡ ಕೊಬ್ಬುಗಳನ್ನ ವಿಭಜಿಸುತ್ತದೆ, ಕೊಬ್ಬಿನ ಜೀರ್ಣಕ್ರಿಯೆಗೆ ಸಹಕರಿಸುತ್ತೆ. ಹಾಗೆ ಪೆಪ್ಸಿನ್ ಅನ್ನುವಂತಹ ಕಿಣ್ವ ಜಠರದಲ್ಲಿ ಬಿಡುಗಡೆಯಾಗತ್ತೆ. ಈ ಒಂದು ಕಿಣ್ವ ಪ್ರೋಟೀನ್ ಅನ್ನು ಜೀರ್ಣಿಸ್ಲಿಕ್ಕೆ ಸಹಾಯ ಮಾಡುತ್ತೆ. Thank you.